ಅವರು ಉತ್ಸಾಹದಿಂದ ಹೇಳ್ತಾರೆ, ಅದೆಲ್ಲ ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದ್ರ ಅರ್ಥ ಇಲ್ಲ. ರಾಜಕಾರಣದಲ್ಲಿ ಕೆಲವೆಲ್ಲ ಮಂದಿ ಕೆಲವರು ಅಭಿಮಾನಿಗಳು ಕೂತ್ಕೊಂಡು ಮಾತಾಡಿರ್ತಾರೆ. ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ.
ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ನಿರ್ಧರಿಸೋದು ಸದ್ಯ ಸ್ವಾಮೀಜಿಗಳು ಈ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಗೊಂದಲಕ್ಕೆ ಮತ್ತಷ್ಟು ಅವಕಾಶವನ್ನು ಮಾಡಿಕೊಟ್ಟ ಹಾಗಿದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನೋ ಗೊತ್ತಿಲ್ಲ. ಒಂದೊಂದು ಜಾತಿ, ಒಂದೊಂದು ಧರ್ಮ, ಒಬ್ಬೊಬ್ಬರು ಅಭಿಮಾನಿಯಾಗಿರಬಹುದು, ಇಲ್ಲ ಅಂತ ಹೇಳಿದ್ರೆ ಆ ಜಾತಿಯನ್ನ ಧರ್ಮವನ್ನ ಕಟ್ಟುನಿಟ್ಟಾಗಿ ಪಾಲಿಸೋರಾಗಿರ್ಬಹುದು. ಆದರೆ ನಮ್ಮ ಅಭಿಪ್ರಾಯವನ್ನು ನಾವು ಹೇಳ್ತೀವಿ, ನೀವು ಅದನ್ನ ತಪ್ಪು ಅಂತ ಕೂಡ ಅನ್ನಬಹುದು. ಸಿಎಂ ಯಾರಾಗಬೇಕು ಅನ್ನೋ ಚರ್ಚೆ ರಾಜ್ಯದಲ್ಲಿ ಜೋರಾಗಿದೆ. ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ನಲ್ಲಿ ಒಂದಷ್ಟು ಅಲುಗಾಟ ಶುರುವಾಗಿದೆ. ಯಾಕಂದ್ರೆ DCM ಮಾಡಬೇಕು, ಆಯಾ ಸಮುದಾಯಕ್ಕೆ ನ್ಯಾಯ ಕೊಡೋದಕ್ಕೆ ತಳ ಹಂತದ ಸಮುದಾಯಗಳಿಗೆ, SC ST, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ಲಿಂಗಾಯತ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ DCM ಮಾಡಬೇಕು ಅನ್ನುವಂತಹ ಒಂದು ಚರ್ಚೆ ಜೋರಾಗಿ ನಡೀತಾ ಇರುವಾಗ ಚಂದ್ರಶೇಖರನಾಥ Swamiji ಕೆಂಪೇಗೌಡ ಜಯಂತಿಯ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ವೇದಿಕೆಯಲ್ಲೇನೆ ಚಂದ್ರಶೇಖರನಾಥ Swamiji ವಿನಮ್ರವಾಗಿ ಮನವಿಯನ್ನ ಮಾಡ್ತಾರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ನಡೆಸಿಕೊಡ್ಬೇಕು ಇದನ್ನ, ಬೆಂಗಳೂರನ್ನ ಭಾಗ ಮಾಡಬೇಡಿ. ಹಾಗೇನೆ ಮುಖ್ಯಮಂತ್ರಿ ವಿಚಾರದಲ್ಲಿ ಕೂಡ ಅವರು ಕೊಡುವಂತ ಹೇಳಿಕೆ ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇರುವಂಥದ್ದು. ಹಾಗಾಗಿ ಒಟ್ಟಾರೆಯಾಗಿ ನೋಡೋಣ ಏನಾಗಬೇಕು ಅಂದ್ರೆ ಈ ಸ್ವಾಮೀಜಿಗಳ ಪಾತ್ರ ಎಷ್ಟಿರಬೇಕು ರಾಜಕೀಯದಲ್ಲಿ ಅನ್ನುವಂಥದ್ದು. ಇದನ್ನು ಹೇಳೋದಕ್ಕೆ ನಾನಷ್ಟು ದೊಡ್ಡವನಲ್ಲ. ಆಯಾ ಸಮುದಾಯಕ್ಕೆ ಆ ಸ್ವಾಮೀಜಿಗಳು ಶಕ್ತಿಯಾಗಿ ನಿಂತ್ಕೊಂಡಿರ್ತಾರೆ, ಮಠಗಳು ಶಕ್ತಿಯಾಗಿ ನಿಂತ್ಕೊಂಡಿರ್ತವೆ. ಹಾಗಾಗಿ ಹೇಗೆ ವಕ್ಫ್ ಬೋರ್ಡ್ ಮುಸ್ಲಿಮರಿಗಿದೆಯೋ ಅಥವಾ ಕ್ರಿಶ್ಚಿಯನ್ರಿಗೆ ಹೇಗೆ ಒಂದು ಚರ್ಚ್ಗಳು ಹೇಗೆ ಅವರ ಏನು ಒಟ್ಟಾರೆ ಒಂದು ಕೇರಿಂಗ್ ಮಾಡುತ್ತೋ, ಆ ಸಮುದಾಯದ್ದು ಕಾಳಜಿಯನ್ನು ಮಾಡುತ್ತೋ, ಆ ರೀತಿಯಲ್ಲಿ ಮಠಗಳು ಹಿಂದೂ ಸಮಾಜದ ಬೇರೆ ಬೇರೆ ಜಾತಿಗಳಿಗೆ ಕಾಳಜಿ ಮಾಡುವಂಥದ್ದು, ಆಯಾ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಮಠಗಳು ನಿರಂತರವಾಗಿ ಶ್ರಮಿಸ್ತವೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಕೆಂಪೇಗೌಡ ಜಯಂತಿಯ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿರುವಾಗ ಚಂದ್ರಶೇಖರನಾಥ್ ಸ್ವಾಮೀಜಿಯವರು ಹೇಳ್ತಾರೆ, ಸಿದ್ದರಾಮಯ್ಯನವರೇ ನೀವು ಮುಖ್ಯಮಂತ್ರಿಯಾಗಿ ಅನುಭವ ಇದೆ ನಿಮಗೆ, DK Shivakumar ಅವರು ಕೂಡ ಆ ಅನುಭವವನ್ನು ಪಡ್ಕೋಬೇಕು, ಅವರಿಗೂ ಅವಕಾಶ ಮಾಡಿಕೊಡ್ಬೇಕು ಅಂತ ನೇರವಾಗಿ ಹೇಳ್ತಾರೆ.
Vokkaliga Swamiji, Vokkaliga ಸಮುದಾಯವನ್ನು ಪ್ರತಿನಿಧಿಸುವಂಥವ್ರು, ಇವರು ಕೊಡುವಂಥ ಹೇಳಿಕೆಯಿಂದ ಈಗ ಚರ್ಚೆಗಳು ಜೋರಾಗಿದ್ದಾವೆ. ಇದೇ ರೀತಿಯಲ್ಲಿ ಕನಕಪೀಠದ ಗುರುಗಳು, ಕಾಗಿನೆಲೆ ಏನು ಮಹಾಸಂಸ್ಥಾನ ಇದೆ, ಅಲ್ಲಿಯ ಗುರುಗಳು ನಮ್ಮ ಸಮುದಾಯದವರು CM ಆಗಿ ಮುಂದುವರಿಬೇಕು, ಸಿದ್ದರಾಮಯ್ಯನವರಂಥ ನಾಯಕ ಈ ರಾಜ್ಯಕ್ಕೆ ಇನ್ನೂ ಕೆಲವು ವರ್ಷ ನಾಯಕರಾಗಿ ಬೇಕು, ನೋಡಿ ಗ್ಯಾರಂಟಿ ಯೋಜನೆಗಳನ್ನು ಕೊಡೋದಾಗ್ಬೋದು ಅಥವಾ ಒಂದು ಸರ್ಕಾರವನ್ನು ನಿರ್ವಹಣೆ ಮಾಡೋದಾಗ್ಬೋದು, ಏನು ಆರ್ಥಿಕ ಸಚಿವರಾಗಿ ಹಣಕಾಸು ಖಾತೆಯನ್ನು ನಿರ್ವಹಿಸುವ ಮುಖಾಂತರ ಇಡೀ ರಾಜ್ಯದ ಆರ್ಥಿಕತೆಯನ್ನು ಸಮತೋಲನದಲ್ಲಿಡೋದಾಗ್ಬೋದು. ಸಿದ್ದರಾಮಯ್ಯನವರಂಥ ಸಮರ್ಥರಿಲ್ಲ, ಟೆಸ್ಟೆಡ್ ಅನುಭವ ಇರೋದ್ರಿಂದಾನೇ ಈ ರಾಜ್ಯವನ್ನು ಮುನ್ನಡೆಸೋಕೆ ಸಾಧ್ಯ. 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಆಗಿದ್ದವರು ಅವರೇ ಮುಂದುವರಿಲಿ ಅಂತ ಅವ್ರು ಹೇಳಿದ್ರೆ ಆ ಮಠಾಧೀಶರ ಮಾತನ್ನ ಅಲ್ಲ ಅಂತ ಅನ್ನೋದಕ್ಕಾಗತ್ತಾ, ಅಲ್ಲಗಳೆಯೋದಕ್ಕಾಗತ್ತಾ? ಇಲ್ಲ ಬಸವ ಪೀಠದ ಸ್ವಾಮೀಜಿಗಳಾಗ್ಬೋದು, ಜಯ ಮೃತ್ಯುಂಜಯ ಶ್ರೀಗಳಾಗ್ಬೋದು, ಈಗ ಬೇರೆ ಬೇರೆ ಲಿಂಗಾಯತ ಮಠಗಳ ಸ್ವಾಮೀಜಿಗಳಿದ್ದಾರೆ. ಉತ್ತರ karnataka ಭಾಗದಲ್ಲಂತೂ ದೊಡ್ಡ ದೊಡ್ಡ ಏನು ಮಠಗಳಿವೆ ಲಿಂಗಾಯತ ಸಮುದಾಯಕ್ಕೆ, ವೀರಶೈವ ಮಹಾಸಭಾ ಇದೆ. ಇವರು ನಮ್ಮ ಸಮುದಾಯದವ್ರನ್ನ ಮುಖ್ಯಮಂತ್ರಿ ಮಾಡಿ ನಮ್ಮ ರಾಜ್ಯದಲ್ಲಿ ಲಿಂಗಾಯತ ಸಮುದಾಯವೇ ದೊಡ್ಡ ಸಮುದಾಯ, ಹಾಗಾಗಿ ಆ ಸಮುದಾಯಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಹೇಗೆ? CM ಮಾಡಿ ಅಂತ ಅವರು ಹೇಳ್ಬಹುದು, ಅವ್ರ ಮಾತನ್ನೂ ಅಲ್ಲಗಳೆಯೋದಕ್ಕಾಗೋದಿಲ್ಲ ವೇದಿಕೆಯಲ್ಲೇ. ಅಥವಾ ಒಂದಿಡೀ ಸಮುದಾಯದ ಪ್ರತಿನಿಧಿಯಾಗಿ ಅವರಲ್ಲಿ ಆ ರೀತಿ ಮಾತುಗಳನ್ನು ಹೇಳ್ತಾ ಇದ್ದಾಗ ಆ ಮಾತನ್ನ ಕೇಳದೆ ಇರೋದಕ್ಕೆ ಆಗೋದಿಲ್ಲ, ಆಗಲ್ಲ ಅನ್ನೋದಕ್ಕೆ ಆಗೋದಿಲ್ಲ. ಆದರೆ ಒಂದು ರಾಜಕೀಯ ವ್ಯವಸ್ಥೆ ಇದೆ, ಅಲ್ಲಿ ಅದರೊಳಗೊಂದು ಪ್ರಜಾಪ್ರಭುತ್ವ ಇದೆ. ಕಾಂಗ್ರೆಸ್ ಪಕ್ಷ, BJP ಪಕ್ಷ, JDS ಯಾವುದೇ ಪಕ್ಷ ಆಗಲಿ ಅದರದ್ದೊಂದು ಏನು ಪ್ರಜಾಪ್ರಭುತ್ವ ಇರುತ್ತೆ, ಅಲ್ಲಿ ಕೂಡ ಆಯ್ಕೆ ಇರುತ್ತೆ, ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಇರುತ್ತೆ. ಶಾಸಕಾಂಗ ಪಕ್ಷ ಯಾರನ್ನ ನಾಯಕ ಅಂತ ಆಯ್ಕೆ ಮಾಡುತ್ತೋ ಆ ವ್ಯಕ್ತಿ ಆ ಒಂದು ಸಾಂವಿಧಾನಿಕ ಮಹತ್ವದ ಹುದ್ದೆ, ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಆಗಲಿ ಆ ಹುದ್ದೆಗೆ ಹೋಗ್ತಾರೆ. ಹೀಗಿರುವಾಗ ಅದನ್ನ ಸ್ವಾಮೀಜಿಗಳು ಡಿಸೈಡ್ ಮಾಡೋದಕ್ಕೆ ಹೊರಟ್ರೆ ಗೊಂದಲ ಸೃಷ್ಟಿ ಆಗೋದಿಲ್ವ ಸಮಾಜದಲ್ಲಿ? ಅಂದ್ರೆ ಡಿಸೈಡ್ ಅಂದ್ರೆ ಆ ರೀತಿಯ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ರೆ, ಆ ರೀತಿ ಮನವಿ ಮಾಡೋದು ತಪ್ಪು ಅಂತ ಅಲ್ಲ, ಆದ್ರೆ ಆ ಮನವಿ ಮಾಡೋದೇನೆ ಸಮುದಾಯಗಳ ನಡುವಿನ ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗಿಬಿಡಬಹುದು ಅಂತ. ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಂದು ಸಮುದಾಯ ಹೇಳಿದ್ರೆ ಇನ್ನೊಂದು ಸಮುದಾಯದವ್ರು ನಮ್ಮವ್ರು ಯಾಕಾಗಬಾರ್ದು, ನಾವು ಈ ರಾಜ್ಯದಲ್ಲಿ ಕೋಟಿಗಟ್ಟಲೆ ಇದ್ದೀವಿ, ಜನಸಂಖ್ಯೆ ನಮ್ಮ ಮತಗಳಿಂದಾನೇ ಅಧಿಕಾರಕ್ಕೆ ಬಂದಿರೋದು. ಪ್ರತಿ ಸಮುದಾಯ ಕೂಡ ಇದನ್ನ ಪ್ರತಿಪಾದಿಸ್ತಾ ಹೊರಟ್ರೆ ಈಗಾಗಲೇ DCM ಗಲಾಟೆ ಏನಾಗ್ತಾ ಇದೆಯೋ, DCM ಗಲಾಟೆ ಅಂದ್ರೆ DCM ಹುದ್ದೆಗಳನ್ನ ಹೆಚ್ಚು ಸೃಷ್ಟಿ ಮಾಡಬೇಕು ಅಂತ ಏನ್ ಚರ್ಚೆ ಆಗ್ತಾ ಇದೆಯೋ, ಅಲ್ಪಸಂಖ್ಯಾತ ಏನು DCM ಆಗಬೇಕು ಅಂತ. ಈಗಾಗಲೇ ಜಮೀರ್ ನನಗೂ ಒಂದು ಚಾನ್ಸ್ ಬೇಕು, ನಾನು DCM ಆಗಬೇಕು, ನಾನು ಅರ್ಹ ಅಂತ ಕೇಳ್ತಾ ಇದ್ದಾರೆ. ಹಾಗೇನೆ ಸತೀಶ್ ಜಾರಕಿಹೊಳಿ ಮೊದಲಿಂದನೂ ಈ ಬಗ್ಗೆ ಚರ್ಚೆ ಆಗಲಿ, ಇದು ಒಂದು ಹಿಂದುಳಿದ ವರ್ಗಕ್ಕೆ SC ST ಸಮುದಾಯಕ್ಕೊಂದು DCM ಸ್ಥಾನ ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾಕೆ ದಲಿತರನ್ನ ನೀವು CM ಮಾಡೋದಿಲ್ಲ? ಖರ್ಗೆ ಅವರಿಗೆ CM ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ, CM ಆಗೋಕ್ ಬಿಡ್ಲಿಲ್ಲ. ಪರಮೇಶ್ವರ್ ಅವರು KPCC ಅಧ್ಯಕ್ಷರಾಗಿದ್ರು, ಅವರು CM ಆಗೋಕ್ಕಾಗ್ಲಿಲ್ಲ. ಯಾಕೆ ನೀವು ಇವ್ರನ್ನೆಲ್ಲ CM ಮಾಡೋದಿಲ್ಲ, ನೀವು ಕಡೆಗಣಿಸ್ತೀರಾ? ಹಾಗಾದ್ರೆ ಜಾತಿ ಗಣತಿ ಮಾಡಿದ್ರೆ ಜಾತಿ ಗಣತಿಯಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಯಾವ ವರ್ಗದಿದೆ, ಯಾವ ಸಮುದಾಯದಿದೆ ಅಂದ್ರೆ SC ST ಸಮುದಾಯದಿದೆ. ಹಾಗಾಗಿನೇ ಅದು ಹೊರಗಡೆ ಬಂದ್ರೆ ಬೇರೆ ಈವಾಗ ಏನು ಸಮುದಾಯಗಳು ಆಯಕಟ್ಟಿನ ಏನು ಸ್ಥಾನಗಳಲ್ಲಿದ್ದಾವೆ, ಈಗ ಲಿಂಗಾಯತ ಆಗ್ಬೋದು, vokkaliga ಆಗ್ಬೋದು, ಕುರುಬ ಆಗ್ಬೋದು, ಇವರಿಗೆಲ್ಲ ಹೊಡೆತ ಬೀಳುತ್ತೋ ಅನ್ನೋ ಕಾರಣಕ್ಕೆ ಜಾತಿ ಗಣತಿ ವರದಿನೂ ಕೂಡ ಹೊರಗಡೆ ಬರೋಕ್ ಬಿಡ್ತಾ ಇಲ್ಲ. ಈ ರೀತಿಯ ರಾಜ್ಯದ ಒಳಗೇನೆ ಸಮುದಾಯಗಳ ನಡುವೆ ಸಂಘರ್ಷ ಶುರುವಾಗಿಬಿಡುತ್ತೆ. ಬಹುಶಃ ಈ ಒಂದು ಒಂದೊಂದೇ ಬೆಳವಣಿಗೆಗಳೇ ಪೂರಕ ಆಗ್ತಾ ಹೋಗಿ ಹೋಗಿ ಈ ಸರ್ಕಾರ ಸುಭದ್ರವಾಗಿರುವಂಥ 135 ಶಾಸಕರು ಮೊದಲಿಗೆ ಆಯ್ಕೆಯಾಗಿ 136 ಸರ್ವೋದಯ ಪಕ್ಷದಿಂದ ದರ್ಶನ್ ಪುಟ್ಟಣ್ಣಯ್ಯ, ಆಮೇಲೆ ಹರಪನಹಳ್ಳಿ ಶಾಸಕಿ ಸೇರ್ಕೊಂಡ್ರು ಇಲ್ಲಿಗೆ, ಹೀಗೆ ಬೇರೆ ಬೇರೆಯವರು ಎಲ್ಲರೂ ಕೂಡ ಬೆಂಬಲ ಕೊಡ್ತಾ, ಅಂದ್ರೆ ಪಕ್ಷೇತರರು ಎಲ್ಲ ಸೇರ್ಕೊಂಡು ಒಂದು ಸುಭದ್ರ ಸರ್ಕಾರ ಇದೆ. ಆದರೆ ಈ ಸರ್ಕಾರ ಕೂಡ ಅಲುಗಾಡುವಂಥ ಸ್ಥಿತಿ ಬಂದುಬಿಡುತ್ತಾ? DCM ನಾವಾಗಬೇಕು, ನಮ್ಮ ಸಮುದಾಯಕ್ಕೆ ಇದ್ಬೇಕು, ನಮ್ಮ ಸಮುದಾಯದ ಇಷ್ಟು ಶಾಸಕರಿದ್ದೀವಿ, ನಾವೆಲ್ಲ ಬೆಂಬಲ ವಾಪಸ್ ತಗೋತೀವಿ, DK Shivakumar ಅವ್ರನ್ನ CM ಮಾಡಲೇಬೇಕು ಅಂತ vokkaliga ಸಮುದಾಯ ಪಟ್ಟು ಹಿಡಿದ್ರೆ, ಅಲ್ಲಿನ ಶಾಸಕರು ಮಾತಾಡಿದ್ರೆ, ಈಗ ಚಲುವರಾಯ ಸ್ವಾಮಿ ಅವ್ರನ್ನ ಕೇಳಿದ್ದಕ್ಕೆ ಅವರು ಆ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನು ಬಿಟ್ಕೊಡುವಾಗಿಲ್ಲ, ಈ ಕಡೆ vokkaliga ಸಮುದಾಯನೂ ಬಿಟ್ಕೊಡುವಾಗಿಲ್ಲ. ಮಂಡ್ಯ ಭಾಗದ ನಾಯಕರು, vokkaliga ನಾಯಕರು ಚಲುವರಾಯ ಸ್ವಾಮಿ ಕಾಲ ಬರುತ್ತೆ ಅದಕ್ಕೂ ಅಂತ ಹೇಳ್ತಾ ಇದ್ದಾರೆ. DK Shivakumar ಅವರ ಆಪ್ತರು ಚಲುವರಾಯ ಸ್ವಾಮಿ, ಕಾಲ ಬರುತ್ತೆ DK Shivakumar CM ಆಗೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಶಾಸಕರು DK ಅವ್ರನ್ನ CM ಮಾಡಿ, ಯಾರನ್ನ ಬೇಕಾದ್ರೂ DCM ಮಾಡಿ ಅಂತ ಇದ್ದಾರೆ. ಇನ್ ಕೆಲವರು ನೀವು DCM DK ಜೊತೆಗೆ ಇನ್ನು 2-3 ಜನರಿಗೆ ಬೇರೆ ಬೇರೆ ಸಮುದಾಯಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಎಲ್ಲರೂ ಈ ತರ ಬೇಡಿಕೆಗಳನ್ನ ಇಡ್ತಾ ಹೋದ್ರೆ ಇದು ಭಿನ್ನಾಭಿಪ್ರಾಯ, ಭಿನ್ನ ಮತ ಆಗಿ ಭಿನ್ನ ಮತದಿಂದ ಒಂದು ಬಂಡಾಯ ಆಗೋದಿಕ್ಕೆ ಕಾರಣ ಆಗಬಹುದು ಬರುವ ದಿನಗಳಲ್ಲಿ ಅನ್ನುವ ಲಕ್ಷಣಗಳು ಗೋಚರಿಸ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಗೆಲ್ಸೋದಕ್ಕೆ ಮುಸ್ಲಿಂ ಸಮುದಾಯ ಸಂಪೂರ್ಣ ವೋಟ್ ಹಾಕಿ ಜೊತೆ ನಿಂತಿದೆ, vokkaliga ಸಮುದಾಯ ವೋಟ್ ಹಾಕಿದೆ. ಹಾಗಾಗಿನೇ ಎಲ್ಲ ಸಮುದಾಯಗಳಿಗೂ ಸಮಾನವಾದಂಥ ಒಂದು ಏನು ಆ ಒಂದು ಅವಕಾಶಗಳು ಸಿಗಬೇಕು, ಸ್ಥಾನಮಾನಗಳು ಸಿಗಬೇಕು ಅನ್ನುವಂಥ ಚರ್ಚೆ ಶುರುವಾಗ್ತಿದೆ ರಾಜ್ಯದಲ್ಲಿ.
ಇದೆಲ್ಲವನ್ನ ಬದಿಗಿಟ್ಟು ನೋಡಿದ್ರೆ ಜನ ಅಭಿವೃದ್ಧಿಗೆ ಹಣ ಇಲ್ಲ, ರಸ್ತೆಗಳಾಗ್ತಾ ಇಲ್ಲ, ಸೇತುವೆಗಳು ಕುಸಿದೋಗಿದಾವೆ, ಶಾಲೆಗಳಿಗೆ ಕಟ್ಟಡ ಇಲ್ಲ, ಶಿಕ್ಷಕರಿಲ್ಲ, ಮೂಲಭೂತ ಸೌಕರ್ಯಗಳಾಗ್ತಾ ಇಲ್ಲ, ಅದನ್ನು ಮಾಡಿ ಇವೆಲ್ಲವನ್ನ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ರಾಜಕಾರಣ ಮಾಡ್ತಾ ಇರುವಂಥವ್ರು ಮಾತ್ರ ನಮ್ಮನ್ನ ಮುಖ್ಯಮಂತ್ರಿ ಮಾಡಿ, ನಮ್ಮನ್ನ DCM ಮಾಡಿ, ನಮಗೆ ನಿಗಮ ಮಂಡಳಿಲಿ ಸ್ಥಾನ ಕೊಡಿ, ಜನ ವೋಟ್ ಹಾಕಿದವರು, ಕಷ್ಟದಲ್ಲಿರೋರು, ರಾಜ್ಯದ ಜನತೆ ಹಾಳಾಗೋಗ್ಲಿ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ರೆ ಸರ್ಕಾರಗಳು ಬಿದ್ದು ಹೋಗ್ತವೆ, ಎಲ್ಲ ಬದಲಾಗ್ತವೆ. ಸದ್ಯಕ್ಕೆ ಸ್ವಾಮೀಜಿಗಳೇನಾದರೂ ಈಗಾಗಲೇ ಒಬ್ರು swamiji ಎಂಟ್ರಿ ಕೊಟ್ಟಿದ್ದಾರೆ, ಚಂದ್ರಶೇಖರ್ನಾಥ್ swamiji, ಅಲ್ಲಿಗೆ ನಿಂತು ಹೋದ್ರೆ ಸಾಕು. ಲಿಂಗಾಯತ ಮಠದ ಸ್ವಾಮೀಜಿಗಳು ಎಂಟ್ರಿ ಕೊಟ್ಟು ನಮ್ಮವ್ರನ್ನ CM ಮಾಡಿ ಅಂತ ಶುರು ಮಾಡಿದ್ರೆ, ಕುರುಬ ಮಠದವರೇ ಎದ್ಕೊಂಡು ನಮ್ಮ CM ಇದ್ದಾರೆ ಅವ್ರನ್ನೇ ಮುಂದುವರಿಸಿ ಅಂತ ಹಿಡ್ಕೊಂಡ್ರೆ ಯಾರು ಹೆಚ್ಚು ಯಾರು ಕಡಿಮೆ? ಇಲ್ಲಿ ಸಂಗೊಳ್ಳಿ ರಾಯಣ್ಣ ಹೆಚ್ಚಲ್ಲ, ಕೆಂಪೇಗೌಡ ಕಡಿಮೆ ಅಲ್ಲ, ಬಸವಣ್ಣವ್ರು ಕಡಿಮೆ ಅಲ್ಲ, ಇನ್ಯಾರೋ ಹೆಚ್ಚಲ್ಲ. ಹಾಗಾಗಿ ಸಮುದಾಯಗಳ ನಡುವೆ ಕಿತ್ತಾಟ ಶುರುವಾಗೋ ಮೊದಲು ಸರ್ಕಾರ ಸುಭದ್ರವಾಗಿ ನಡೀಲಿ ಅಂತ ಅನ್ಕೋತೀವಿ. ಅಭಿವೃದ್ಧಿ ಕೆಲಸಗಳಾಗಲಿ, ಸರ್ಕಾರ ಈ ಗ್ಯಾರಂಟಿಗಳನ್ನ ಕೊಟ್ಟು ಈಗಾಗಲೇ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಆಗಿದೆ. ಹೀಗಿರುವಾಗ ಮತ್ತೇನಾದರೂ ಸರ್ಕಾರ CM DCM ಬದಲಾವಣೆ ಅಂತ ಹೊರಟ್ರೆ ಸರ್ಕಾರ ಅಲುಗಾಡಿ ಇನ್ನಷ್ಟು ಸಮಸ್ಯೆ ಆಗೋದ್ರಲ್ಲಿ ಅನುಮಾನ ಇಲ್ಲ. ಸದ್ಯಕ್ಕೆ ಏನು ಆಗದೇ ಇರಲಿ ಅನ್ನುವ ಕಳಕಳಿಯ ಜೊತೆ ಮತ್ತಷ್ಟು ಈ ರೀತಿಯ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.
ಈಗ swamiji ಅವರು ಹೇಳಿರೋದ್ರ ಬಗ್ಗೆ, ನಿಮ್ ಪರವಾಗಿ ಮಾತಾಡಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ಸ್ವಾಮೀಜಿಯವರು ಅವರು ಉತ್ಸಾಹದಿಂದ ಹೇಳ್ತಾರೆ, ಅದೆಲ್ಲ ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದ್ರ ಅರ್ಥ ಇಲ್ಲ. ರಾಜಕಾರಣದಲ್ಲಿ ಕೆಲವೆಲ್ಲ ಮಧ್ಯ ಮಧ್ಯೆ ಕೆಲವರು ಅಭಿಮಾನಿಗಳು ಪೂರ್ವಕವಾಗಿ ಮಾತಾಡಿರ್ತಾರೆ. ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತದೋ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ, ಅದು ಮುಖ್ಯ.